ಪ್ರೀತಿಸ್ತಾ ಸಾಗಿದ್ರೆ ಬದುಕು ನಮ್ಮನ್ನ ಪ್ರೀತಿ ಮಾಡುತ್ತೆ. ಸೋಲನ್ನ ನಗ್ತಾ ನಗ್ತಾ ಸ್ವಾಗತ ಮಾಡಿದ್ರೆ ಗೆಲುವು ನಮ್ಮನ್ನ ಸ್ವಾಗತ ಮಾಡುತ್ತೆ ಅಂತ ಹೇಳ್ತಾರೆ. ನಿಮ್ಮ ಪ್ರಕಾರ ಗೆಲುವು ಅಂದ್ರೆ ಏನು ಸರ್?
ಏನು ಮಾಡ್ತೀವೋ ಕೆಲಸವನ್ನು ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಮಾಡಿ, ಅದಕ್ಕೆ ನನಗೆ ಏನು ಆಸೆ ಪಟ್ಟಿದ್ನೋ ಆ ಥರದಲ್ಲೇ ಆಗೋಯ್ತು ಅಂದರೆ ಅದೇ ಗೆಲುವು. ಅದಾಗಲಿಲ್ಲ ಅಂತ ಅಂದರೆ ಅದಕ್ಕೆ ನಾನು ಎದೆಗುಂದಬೇಕಾದಿಲ್ಲ, ಸಂತೋಷ. ಅಂದರೆ ನಾನು ಆಗದೇ ಇರೋ ಕೆಲಸನ ಕೈಗೆ ತಗೊಂಡು ತಪ್ಪು ಮಾಡಿದೆ ಅಂತ ನನಗೆ ಅನ್ಸಿರ್ಬೇಕಷ್ಟೇ. ಆಗೋ ಕೆಲಸ ಕೈ ಕೈ ಹಾಕೋಣ, ಆಗದೇ ಇರೋ ಕೆಲಸಕ್ಕೆ ತಗೋಬೋದು. ಆದರೆ ಗೆಲುವು ಎಲ್ಲದರಲ್ಲೂ ಗೆಲುವು ಆಗಲೇಬೇಕು ಅಂತ ಏನಿಲ್ಲ, ಇದು ಪ್ರಯತ್ನ.
ಪ್ರಯತ್ನ.
ಆ ಪ್ರಯತ್ನದಲ್ಲಿ ನನ್ನ ವೀಕ್ನೆಸ್ ಇರ್ಬೋದು, ಅಥವಾ ಅಗಾಧವಾದ ಕೆಲಸವನ್ನು ತಗೊಂಡು ನಾನು ಪ್ರಯತ್ನ ಮಾಡಿ ನನ್ನ ಕೈಲಿ ಆಗಲ್ಲ ಅನ್ನೋದನ್ನ ತೊಗೊಂಡಿರ್ಬೋದು ನಾನು. ಅದರಿಂದ ದುಃಖ ಪಡಬೇಕಾದ್ರೆ ಇನ್ನೊಂದು ಸತಿ ಪ್ರಯತ್ನ ಮಾಡೋಣ, ಒಂದೇ ಸತಿ ಅಂತೇನು. ಆಮೇಲೆ ಸೋಲು ಗೆಲುವಿನ ಮೆಟ್ಲು ಅಂತಲೂ ಹೇಳ್ತಾರೆ. ಸೋತ ಕ್ಷಣಕ್ಕೆ ಯಾಕೆ ಹೆದರ್ಕೋಬೇಕಾಗಿದೆ ಅಲ್ವೇ? ಈಗ ಎಷ್ಟೋ ಜನಕ್ಕೆ ಸೋತ ತಕ್ಷಣ ಜಿಗುಪ್ಸೆ ಮಾಡ್ಕೊಂಡ್ಬಿಡ್ತಾರೆ, ದುಃಖ ಮಾಡ್ತಾರೆ. ಪರೀಕ್ಷೆಯಲ್ಲಿ ಮಕ್ಕಳುಗಳು ಅಷ್ಟೇನೆ ಡಿಪ್ರೆಷನ್ ಹೋಗೋದು, ಆತ್ಮಹತ್ಯೆ ಮಾಡ್ಕೊಳ್ಳೋದು ಇದರಿಂದಲೇ. ಅದಾಗಬೇಕಾದಿಲ್ಲ. ಹುಟ್ಟಿಸಿದ ದೇವರು ಹುಲ್ಲಾಕ್ಸ್ದೇ ಇರ್ತಾನ ಅನ್ನೋ ಥರದಲ್ಲಿ ನಮಗೇನೋ ಒಂದು ಬದುಕಿದೆ, ಇದಾಗ್ಲಿಲ್ವ ನಮ್ಮ ಕೈಲಿ, ನನ್ನ ಕೈಲಾಗಿಲ್ಲ, ಅವನ್ನ ಯಾರನ್ನ ನೋಡಿ ಯಾಕೆ ದುಃಖ ಪಡುತ್ತೆ, ಇನ್ನೇನು ಹಾಕ್ಬೋದು. ನಾನು ಹಂಗಾರೆ ಒಂದು ಕೆತ್ತನೆ ಕೆಲಸ ಮಾಡೋದು, ವಿಗ್ರಹ ಮಾಡಿದ್ರೆ ಅದು ಅವನ ಕೈಲಾಗಲ್ಲ. ನೀವು ಅದರಲ್ಲೇ ದೊಡ್ಡ ಹೆಸರು ಮಾಡ್ಬೋದಲ್ವ.